ನಮಸ್ಕಾರ ಆತ್ಮೀಯರೇ, media house Kannadaಗೆ ಸ್ವಾಗತ. Bigg boss ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಇನ್ನು ಜಸ್ಟ್ ಮೂರೇ ಮೂರು ದಿನ ಇದೆ. ಈ ಮೂರು ದಿನ ಮುಗಿತಾ ಇದ್ದಂತೆ ಮತ್ತೆ Bigg boss ನೋಡಬೇಕು ಅಂದ್ರೆ ಒಂದು ವರ್ಷ ಕಾಯಬೇಕು. ಮುಂದಿನ ವರ್ಷ ಮತ್ತೆ ಸೆಪ್ಟೆಂಬರ್ನಲ್ಲಿ Bigg boss ಸೀಸನ್ ಹನ್ನೆರಡು ಶುರುವಾಗುತ್ತೆ. ಆಗ ಯಾವ ಸ್ಪರ್ಧಿಗಳು ಇರ್ತಾರೋ ಗೊತ್ತಿಲ್ಲ, ಯಾರು Bigg boss ನಡೆಸಿ ಕೊಡ್ತಾರೋ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ Bigg boss ಸಕ್ಸಸ್ ಆಗುತ್ತೋ ಅದು ಗೊತ್ತಿಲ್ಲ. ಹೀಗಾಗಿ ಮುಂದಿನ ಸೀಸನ್ ಬಗ್ಗೆ ಈಗಲೇ ದೊಡ್ಡ ಭರವಸೆ ಇಟ್ಕೊಳ್ಳೋದಿಕ್ಕೆ ಆಗಲ್ಲ. ಆದರೆ ಈ ಬಾರಿಯ Bigg boss ಮಾತ್ರ ನಿಜಕ್ಕೂ ದೊಡ್ಡ ಸಕ್ಸಸ್ ಕಂಡಿದೆ. Bigg boss ಟೀಮ್ಗೆ ನಿರೀಕ್ಷೆಗೂ ಮೀರಿದ ಲಾಭ ತಂದುಕೊಟ್ಟಿದೆ. Bigg boss ಏನೋ ಸಕ್ಸಸ್ ಆಯಿತು, ಆದರೆ ಒಂದಿಷ್ಟು ಜನರ ಹೆಸರಿಗೆ ಮಸಿ ಬಳಿಯೋ ಕೆಲಸವೂ ಆಯಿತು. ಕಂಡೋರ್ ಜೀವನದ ಬಗ್ಗೆ ಮಾತನಾಡೋದಿಕ್ಕೆ ಅಂತಾನೆ ಒಂದಿಷ್ಟು ಮಂದಿ ಕಾದು ಕುಳಿತಿರ್ತಾರೆ ಅನ್ಸುತ್ತೆ. ಎಲ್ಲೋ ಇರ್ತಾರೆ, ಎಲ್ಲೋ ಫೇಸ್ಬುಕ್ ಪೇಜ್ ಅಥವಾ ಟ್ರೋಲ್ ಪೇಜ್ ಓಪನ್ ಮಾಡ್ಕೊಂಡಿರ್ತಾರೆ. ಕಂಡೋರ ಜೀವನದ ಬಗ್ಗೆ ಟ್ರೋಲ್ ಮಾಡ್ತಾ ವಿಕೃತ ಆನಂದ ಅನುಭವಿಸ್ತಾರೆ. ನಟಿ ಗೌತಮಿ ವಿಷಯದಲ್ಲೂ ಇದೇ ಆಗಿದ್ದು. ಬಹುಶಃ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಗೌತಮಿ ಮತ್ತು ಭವ್ಯಾರಷ್ಟು ಟ್ರೋಲ್ ಆದ ಸ್ಪರ್ಧಿ ಇನ್ನೊಬ್ರಿಲ್ಲ ಅನ್ಸುತ್ತೆ. ಭವ್ಯ ಬಗ್ಗೆ ಒಂದು ರೀತಿಯ ಟ್ರೋಲ್ ಬಿಡಿ, ಭವ್ಯ ನಡೆದುಕೊಳ್ತಾ ಇದ್ದ ರೀತಿ ಬಗ್ಗೆ ಅಸಹನೆ ಹೊರ ಹಾಕ್ತಾ ಇದ್ರು. ಆದ್ರೆ ಗೌತಮಿ ಬಗ್ಗೆ ನಿಜಕ್ಕೂ ಅವರ ಹೆಸರಿಗೆ ಮಸಿ ಬಳಿಯೋ ಕೆಲಸವನ್ನ ಒಂದಿಷ್ಟು ಮಂದಿ ಮಾಡಿದ್ರು. ಗಂಡ ಹೆಂಡತಿ ಮಧ್ಯೆ ತಂದಿಡೋ ಕೆಲಸ ಮಾಡಿದ್ರು. ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ. Bigg boss ಮುಗಿಸಿ ಮನೆಗೆ ಹೋದ ಗೌತಮಿಗೆ ನಿಜಕ್ಕೂ ಶಾಕ್ ಆಗಿದ್ರು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. Bigg boss ಅಂದ್ರೆ ಸುಮ್ಮನೆ ಅಲ್ಲ, ಇದು ಹೊರ ಜಗತ್ತಿನ ಸಂಪರ್ಕವನ್ನೇ ಕಳ್ಕೊಂಡಿರುವಂತ ಲೋಕ. ಹೊರಗಡೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗಲ್ಲ, ನನ್ನೋರು ತನ್ನೋರು ಹೇಗಿದ್ದಾರೆ ಅನ್ನೋದು ಸಹ ತಿಳಿದಿರಲ್ಲ, ಮೊಬೈಲ್ ಅಂತೂ ಮೊದಲೇ ಇರಲ್ಲ. ಹೀಗಾಗಿ Bigg boss ಮನೆಯಲ್ಲಿ ಸ್ಪರ್ಧಿಗಳು ಹಾಗೂ Bigg boss ವಾಯ್ಸ್ ಇಷ್ಟು ಬಿಟ್ರೆ ಬೇರೇನನ್ನೂ ನೋಡೋದಿಕ್ಕಾಗಲ್ಲ, ಕೇಳೋದಿಕ್ಕೂ ಆಗಲ್ಲ. ಹೀಗಾಗಿ ತನ್ನಿಂತಾನೇ ಒಂದು ಸಂಬಂಧ ಬೆಸೆದುಕೊಳ್ಳುತ್ತೆ. ಅಲ್ಲೇ ಇದ್ದೋರ ಮಧ್ಯೆ ನಮಗೆ ಆತ್ಮೀಯರು ಅನ್ಸೋರ ನಡುವೆ ಬಾಂಡಿಂಗ್ ಶುರುವಾಗುತ್ತೆ. ಇದು Bigg boss ಸ್ಪರ್ಧಿಗಳಿಗೆ ಅಂತಲ್ಲ, ನಾವೇ ಎರಡ್ ಮೂರು ದಿನ ಬೇರೆ ಯಾರದ್ದೋ ಜೊತೆಗಿದ್ರೆ ನಮ್ಗೆ ಗೊತ್ತಿಲ್ಲದೆ ಅವರ ಜೊತೆಗೊಂದು ಬಾಂಡಿಂಗ್ ಶುರುವಾಗುತ್ತೆ. ನಮ್ಮೋರು ಯಾರೂ ಇಲ್ಲ ಅಂದಾಗ ನಮ್ಮ ಸುತ್ತಮುತ್ತ ಯಾರಿರ್ತಾರೋ, ನಮ್ಮ ಮನಸ್ಥಿತಿ ಅವರ ಮನಸ್ಥಿತಿ ಒಂದೇ ಇರುತ್ತೋ ಅಂಥವರನ್ನ ಹುಡ್ಕೊಂಡು ಸ್ನೇಹ ಬೆಳೆಸ್ತೀವಿ. ಇದು ಮನುಷ್ಯನ ಸಹಜ ಗುಣ. ವಾರದ ಕೊನೆಯಲ್ಲಿ ಬರೋ ಸುದೀಪ್ ಸಾವಿರ ಹೇಳ್ಬಹುದು, ಬಿಗ್ ಬಾಸ್ಗೆ ಹೋಗಿದ್ದು ಸ್ನೇಹ ಮಾಡೋದಿಕ್ಕಲ್ಲ, ಟ್ರೋಫಿ ಗೆಲ್ಲೋದಿಕ್ಕೆ ಅಂತ. ಆದ್ರೆ ಮನುಷ್ಯ ಸ್ನೇಹ ಜೀವಿ. ಇದು ಸಾವಿರಾರು ವರ್ಷಗಳ ಹಿಂದೆಯೇ ಪ್ರೂವ್ ಆಗಿದೆ. ಟ್ರೋಫಿ ಗೆಲ್ಲೋದಿಕ್ಕೆ ಹೋಗಿದ್ದೇವೆ ಅಂದ್ರೆ ಎಲ್ಲರ ಜೊತೆ ಮೃಗಗಳಂತಿರೋದಿಕ್ಕಾಗುತ್ತಾ? ಒಂದೊಳ್ಳೆ ನಗು, ಒಂದೊಳ್ಳೆ ಮಾತುಕತೆ, ಒಂದೊಳ್ಳೆ ಸ್ನೇಹ ಮಾಡೋದಿಕ್ಕಾಗದೇ ಇರುತ್ತ. ಒಂದು ವಾರನೋ ಎರಡು ವಾರನೋ ಇರೋದಾಗಿದ್ರೆ ಯಾವುದೇ ಸ್ನೇಹ ಇಲ್ಲದೆ ಇರಬಹುದು.
ಆದ್ರೆ ನೂರು ದಿನ ಇದ್ದ ಮೇಲೂ ಒಬ್ಬರ ಜೊತೆಗೂ ಸ್ನೇಹ ಮಾಡಿಲ್ಲ ಅಂದ್ರೆ ಅವರು ಮನುಷ್ಯರೇ ಅಲ್ಲ ಬಿಡಿ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಮಂಜು ಹಾಗೂ ಗೌತಮಿ ಒಂದೊಳ್ಳೆ ಸ್ನೇಹಿತರಾಗಿದ್ರು. Bigg boss ಮನೆಯಲ್ಲಿ ಇದ್ದಷ್ಟು ದಿನವೂ ಗೆಳೆಯ ಗೆಳತಿ ಅಂತ ಖುಷಿ ಖುಷಿಯಾಗಿದ್ರು. ನೂರ್ ಮಾತು ಬರಲಿ, ನೂರ್ ಜನ ಏನೇ ಅನ್ಲಿ, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಆಟವನ್ನ ತಾವಾಡಿದ್ರು. ಅವರಿಬ್ಬರ ಮಧ್ಯೆ ಯಾವತ್ತೂ ಕೂಡ ನಮ್ಮ ಸ್ನೇಹ ನಮ್ಮ ಆಟಕ್ಕೆ ಮುಳುವಾಯಿತು, ಈ ಸ್ನೇಹದಿಂದಲೇ ನಾನು ಬಿಗ್ ಬಾಸ್ನಿಂದ ಹೊರ ಹೋಗಿದ್ದು ಅಂತ ಗೌತಮಿ ಕೂಡ ಯಾವತ್ತೂ ಹೇಳ್ಕೊಳ್ಳೇ ಇಲ್ಲ. ನಮ್ಮಿಬ್ಬರ ನಡುವೆ ಆ ಒಂದು ಒಳ್ಳೆ ಸ್ನೇಹ ಇದ್ದಿದ್ರಿಂದ ನೂರ್ ದಿನ ಇದ್ದಿದ್ದು ಅಂತ ಬಿಗ್ ಬಾಸ್ನಿಂದ ಹೊರ ಬಂದ ಮೇಲೂ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಆದ್ರೆ ಹೊರಗಿನ ಪ್ರಪಂಚದಲ್ಲಿ ಇವರ ಬಗ್ಗೆ ಆದ ಟ್ರೋಲ್ಗಳೇ ಬೇರೆ. ಅಂಕಲ್ ಆಂಟಿ ಲವ್ ಸ್ಟೋರಿ ಅಂತೆ, ಗೆಳೆತನದ ಹೆಸರಲ್ಲಿ ಪ್ರೀತಿ ಶುರುವಾಗಿದೆಯಂತೆ, Bigg boss ಮನೆಯಲ್ಲಿ ಪ್ರೇಮ ಲೋಕ ಶುರುವಾಗಿದೆಯಂತೆ, ಗೌತಮಿ ಮನೆಗೆ ಬಂದ ಮೇಲೆ ಗಂಡ ಮನೆಯಿಂದ ಹೊರ ಹಾಕ್ತಾರಂತೆ, ಅಂಕಲ್ ಆಂಟಿ ಲವ್ ಸ್ಟೋರಿ ನೋಡಿ ಗಂಡ ಮನೆಯಿಂದ ಹೊರ ಹಾಕೋದು ಖಾಯಮ್ಮಂತೆ. ಕಮೆಂಟ್ಗಳ ಸರಮಾಲೆ ಒಂದಾಗಿರಡ ಸಾವಿರಾರು ಕಮೆಂಟ್ ಮಾಡಿದ್ದಾರೆ. ತಮ್ಮ ಕೊಳಕು ಮನಸ್ಥಿತಿ ಏನಿದೆ ಅದನ್ನೆಲ್ಲ ಕಂಡೋರ್ ಮೇಲೆ ಪ್ರದರ್ಶನ ಮಾಡಿದ್ರು. ಗೌತಮಿ ಬಗ್ಗೆ ತೀರಾ ಅಂದ್ರೆ ತೀರಾ ಕೆಟ್ಟದಾಗಿ ಮಾತನಾಡಿದ್ರು. ಇದೆಲ್ಲವೂ Bigg boss ಒಳಗಿದ್ದ ಗೌತಮಿಗೆ ಗೊತ್ತಿಲ್ಲದೆ ಇರಬಹುದು, ಆದ್ರೆ ಹೊರಗಡೆ ಇದ್ದ ಗೌತಮಿ ಗಂಡನಿಗೆ ಗೊತ್ತಾಗದೇ ಇರೋದಕ್ಕೆ ಸಾಧ್ಯ ಇಲ್ಲ. ಹೆಂಡತಿ ಬಗ್ಗೆ ಮಾಡೋ ಟ್ರೋಲ್ಗಳನ್ನ ನೋಡೇ ನೋಡಿರ್ತಾರೆ. ಆತ್ಮೀಯರೇ, ಈ ಎಲ್ಲ ಟ್ರೋಲ್ಗಳನ್ನ ನೋಡಿದ್ಮೇಲೆ ತಮ್ಮ ಪತ್ನಿ ಬಗ್ಗೆ ಅವರ ನಿಲುವು ಏನಿದೆ ಅನ್ನೋದು ತುಂಬಾ ಜನರ ಕುತೂಹಲ ಆಗಿತ್ತು. ಬಿಗ್ ಬಾಸ್ನಿಂದ ಗೌತಮಿ ಹೊರ ಬಂದ ಮೇಲೆ ಅವರ ಗಂಡ ಅಭಿಷೇಕ್ ಹೇಗ್ ರಿಯಾಕ್ಟ್ ಮಾಡ್ತಾರೆ, ಹೆಂಡತಿ ಜೊತೆ ಹೇಗ್ ನಡೆದುಕೊಳ್ತಾರೆ ಅಂತ ತುಂಬಾ ಜನ ಕುತೂಹಲದಿಂದ ಕಾದಿದ್ರು. ಇದಕ್ಕೆಲ್ಲ ಈ ವಿಡಿಯೋ ಸಾಕ್ಷಿ.
Thank you.
ಕಂಡೋರ ಜೀವನದ ಬಗ್ಗೆ ಆಡ್ಕೊಳ್ಳೋರಿಗೆ ಇದೊಂದು ವಿಡಿಯೋ ಸಾಕು ಅನ್ಸುತ್ತೆ. ಅಭಿ ಮತ್ತು ಗೌತಮಿ ಪ್ರೀತಿಸಿ ಮದುವೆಯಾದವರು. ಗಂಡನ ಬಗ್ಗೆ ಹೆಂಡತಿಗೆ ಚೆನ್ನಾಗಿ ಗೊತ್ತಿದೆ, ಹೆಂಡತಿ ಬಗ್ಗೆ ಗಂಡನಿಗೆ ತುಂಬಾ ಚೆನ್ನಾಗಿ ಅರಿವಿದೆ. ಸ್ನೇಹ ಯಾವುದು, ಪ್ರೀತಿ ಯಾವುದು ಅಂತ ತಿಳ್ಕೊಳ್ಳದೆ ಇರುವಷ್ಟು ದಡ್ರಲ್ಲ. ಗೌತಮಿ ಮನೆಗೆ ಬರ್ತಾ ಇದ್ದಂತೆ ಗ್ರ್ಯಾಂಡ್ welcome ಮಾಡಿದ್ದಾರೆ. ಮನೆಯಲ್ಲೇ welcome set ಮಾಡಿ ಅದ್ಧೂರಿ ಸ್ವಾಗತ ಕೋರಿದ್ದಾರೆ. ತಂದೆ ತಾಯಿ ಗಂಡ ಎಲ್ಲರೂ ಸೇರ್ಕೊಂಡು ಗೌತಮಿಯನ್ನ ಗ್ರ್ಯಾಂಡ್ ಆಗಿ ಬರ್ಮಾಡ್ಕೊಂಡಿದ್ದಾರೆ. ತಮ್ಮ ಮನೆ ಮಗಳನ್ನ ಎಲ್ಲರೂ ಎಷ್ಟು ಇಷ್ಟಪಡ್ತಾರೆ ಅನ್ನೋದನ್ನ ಇದೊಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಇನ್ಮೇಲಾದ್ರೂ ಕಂಡೋರ್ ಜೀವನದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡೋದಿಕ್ಕೂ ಮೊದಲು ಸ್ವಲ್ಪ ಯೋಚನೆ ಮಾಡಿದ್ರೆ ಒಳ್ಳೇದು. ಆತ್ಮೀಯರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.